ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನರಸಲಗಿ ಗ್ರಾಮದಲ್ಲಿ ಶ್ರೀ ಗೌರಿಶಂಕರ ಜಾತ್ರಾ ಮಹೋತ್ಸವವು ಈ ವರ್ಷವೂ ಅದ್ಧೂರಿಯಾಗಿ ಜರುಗಿತು. ಡಿಸೆಂಬರ್ ನಾಲ್ಕರ ಸಂಜೆ ಏಳು ಗಂಟೆಗೆ ಗೌರಿಶಂಕರ ದೇವಸ್ಥಾನದಲ್ಲಿ ಮಾಲೆ ಕಟ್ಟುವ ಪವಿತ್ರ ಕಾರ್ಯಕ್ರಮ ನೆರವೇರಿತು. ಅದನಂತರ ರಂಗುರಂಗಿನ ಮದ್ದು ಸುಡುವ ಅದ್ಭುತ ಪ್ರದರ್ಶನ ಭಕ್ತರ ಮನಸೆಳೆಯಿತು. ರಾತ್ರಿ ಹತ್ತು ಗಂಟೆಗೆ ನಡೆದ ತಾಯಿಯ ಕರುಳು ಎಂಬ ಸಾಮಾಜಿಕ ನಾಟಕ ಭಕ್ತರ ಮನಗೆದ್ದ ಪ್ರಮುಖ ಆಕರ್ಷಣೆ. ತಾಯಿಯ ಮಮತೆ ಮತ್ತು ಸಮಾಜದ ಮೌಲ್ಯಗಳನ್ನು ಸಂದೇಶಭರಿತವಾಗಿ ನಾಟಕದ ರೂಪದಲ್ಲಿ ನಿರೂಪಿಸಲಾಯಿತು. ಮರುದಿನ ದಿನ ಬೆಳಿಗ್ಗೆ ವೇದಮೂರ್ತಿ ಸಂಗಯ್ಯ ಮಠಸ್ವಾಮಿಗಳು, ರಾಮನಗೌಡ ಪಾಟೀಲ್ ಹಾಗೂ ಶಿವಮಾನಪ್ಪ ಗೌಡ ಹಚ್ಚಡದ ಇವರ ನೇತೃತ್ವದಲ್ಲಿ ಪ್ರಸಿದ್ಧ ಮೋಡಿಕಾರ ಆಟ ಪ್ರದರ್ಶನವಾಯಿತು. ಗೊಂಬೆ ಕುಣಿತದೊಂದಿಗೆ ಶಿವರಾಯನ ಸೋಗು, ದ್ಯಾಮವನ್ನು ಸೋಗು, ಕಳ್ಳಬೇಡನ ಸೋಗು ಹಾಗೂ ಅಶೋಕ್ ತಿಳುಗೂಳು, ಮುದುಕಣ್ಣ ಗೋನಾಳ್, ಚಂದ್ರಶೇಖರ್ ಕೊಳಗೇರಿ ಹಲವಾರು ಸಂಗಡಿಗರಿಂದ ಹಾಸ್ಯಭರಿತ ಕಾರ್ಯಕ್ರಮಗಳು ಜರುಗಿದವು. ಹೀಗೆ ಹಲವು ಸೋಗುಗಳು ಜಾತ್ರೆಗೆ ನಗೆ, ಭಕ್ತಿ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಗೌರಿಶಂಕರ ಜಾತ್ರೆಗೆ ಮೆರುಗು ತಂದುಕೊಟ್ಟವು. ಸಂಜೆ ಆರು ಗಂಟೆಗೆ ಶ್ರೀ ಗೌರಿಮಾತೆಯವರನ್ನು ಗಂಗಸ್ಥಳಕ್ಕೆ ಕಳಿಸುವ ಭಕ್ತಿಪೂರ್ಣ ಕಾರ್ಯಕ್ರಮ ಜರುಗಿದಂತೆ ಗಾಂಭೀರ್ಯ ಮತ್ತು ಭಕ್ತಿಯ ವಾತಾವರಣ ಗ್ರಾಮವನ್ನು ಆವರಿಸಿತು. ಈ ಬಾರಿ ಕೂಡ ಲಕ್ಷಾಂತರ ಭಕ್ತಾದಿಗಳು ನರಸಲಗಿಗೆ ಆಗಮಿಸಿ ದೇವಿಯ ಕೃಪೆ ಪಡೆದು ಪುನೀತರಾದರು. ವರದಿ SCN TV news, ನರಸಲಗಿ.